ದೇಗುಲ ದರ್ಶನಕ್ಕೆ ಸ್ವಾಗತ ಸುಸ್ವಾಗತ. ಚಾಲುಕ್ಯರು ರಾಷ್ಟ್ರಕೂಟರ ಆಳ್ವಿಕೆಯಿಂದ ತನ್ನದೇ ಐತಿಹಾಸಿಕ ಮಹತ್ವ ಹೊಂದಿರುವ ಬಾಗಲಕೋಟೆ ಜಿಲ್ಲೆಗೆ ನಿತ್ಯ ಸಹಸ್ರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಇಂಥವರು ಅಲ್ಲಿನ ತುಳಸಿಗೇರಿ ಗ್ರಾಮದ ಆಂಜನೇಯ ಗುಡಿಯನ್ನ ಖಂಡಿತ ಮರೆಯುವುದಿಲ್ಲ. ಇಲ್ಲಿ ತಿರುಪತಿ ತಿಮ್ಮಪ್ಪನ ರೂಪದಲ್ಲಿ ಆಂಜನೇಯನನ್ನ ಪೂಜಿಸಲಾಗುತ್ತದೆ. ತುಳಸಿಗೇರಿ ಬೆಟ್ಟ ಪ್ರದೇಶ. ಇಲ್ಲಿ ಮೊದಲು ತುಳಸಿ ಗಿಡಗಳು ಅಪಾರ ಪ್ರಮಾಣದಲ್ಲಿ ಇದ್ದವಂತೆ. ನೀರ್ ಬೂದಿಹಾಳದ ದೇಸಾಯಿ ಅವರು ತಿರುಪತಿ ತಿಮ್ಮಪ್ಪನ ಭಕ್ತರು. ಇವರು ಪ್ರತಿ ವರ್ಷ ವಿಜಯದಶಮಿ ಸಂದರ್ಭ ತಿರುಪತಿಗೆ ಚಿನ್ನ, ಬೆಳ್ಳಿ ನಾಣ್ಯಗಳನ್ನು ಅಶ್ವಗಳ ಮೇಲೆ ಹೇರಿಕೊಂಡು ಅಲ್ಲಿ ನಡೆಯುವ ಬ್ರಹ್ಮೋತ್ಸವಕ್ಕೆ ಅರ್ಪಿಸುವ ಪರಂಪರೆ ಹೊಂದಿದ್ದರಂತೆ. ಒಮ್ಮೆ ಕನಸಿನಲ್ಲಿ ದೇಸಾಯಿಯವರಿಗೆ ತಿಮ್ಮಪ್ಪ ಕಾಣಿಸಿಕೊಂಡರಂತೆ. ಕಾಣಿಸಿಕೊಂಡು ಒಂದು ಮಾತನ್ನು ಹೇಳ್ತಾರೆ, ನೋಡು ದೇಸಾಯಿ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಇಷ್ಟು ದೂರದಿಂದ ಆಗಮಿಸುವ ನಿನಗೆ ಇನ್ನು ನಿಮ್ಮೂರಲ್ಲೇ ನಾನು ದರ್ಶನ ಭಾಗ್ಯವನ್ನು ನೀಡುತ್ತೇನೆ ಎಂದನಂತೆ. ದೇಸಾಯಿ ಅವರಿಗೆ ನಿತ್ಯ ಅಚ್ಚರಿಯೊಂದಿಗೆ ಚಿಂತೆ ಕೂಡ ಶುರುವಾಯಿತು. ತಿಮ್ಮಪ್ಪ ತಮ್ಮ ಊರ ಹತ್ತಿರ ಯಾವ ರೂಪದಲ್ಲಿ ಪೂಜಿಸಲು ಸಿಗಬಹುದು ಎಂದೆಲ್ಲ ಆಲೋಚನೆ ಕಾಡಿತು. ಅವರ ಮನೆಯಲ್ಲಿ ಹಸುಗಳನ್ನು ಸಾಕಿದ್ದರು. ಅವುಗಳನ್ನು ಕಾಯಲೆಂದು ಒಬ್ಬ ಗೋಪಾಲಕನನ್ನ ನೇಮಿಸಿದ್ದರು. ದಿನವೂ ಆತ ಈ ತುಳಸಿ ವನದತ್ತ ಗೋವುಗಳನ್ನು ಮೇಯಿಸಲೆಂದು ಹೋಗುತ್ತಿದ್ದ. ಅವುಗಳಲ್ಲಿ ಒಂದು ಹಸು ದಿನವೂ ತುಳಸಿ ವನಗಳ ಮಧ್ಯೆ ಕೆಲ ಹೊತ್ತು ವಿಶ್ರಮಿಸುತ್ತಿತ್ತು. ಮನೆಗೆ ಬಂದಾಗ ಎಲ್ಲ ಹಸುಗಳಂತೆ ಅದು ಹಾಲು ಬಿಡುತ್ತಿರಲಿಲ್ಲ. ಇದೊಂದೇ ಯಾಕೆ ಈ ರೀತಿ ಮಾಡುತ್ತಿದೆ ಎಂಬುದನ್ನು ಅರಿಯಲು ಆ ಗೋಪಾಲಕ ಒಮ್ಮೆ ಹಸುವನ್ನ ಹಿಂಬಾಲಿಸಿದ. ಆಗ ಆ ಗೋವು ತುಳಸಿ ವನದ ಹುತ್ತವೊಂದಕ್ಕೆ ಹಾಲು ಹರಿಸುವ ದೃಶ್ಯ ಕಂಡು ಸೋಜಿಗನಾದ. ಇದು ತನ್ನಷ್ಟಕ್ಕೆ ತಾನೇ ಹುತ್ತಕ್ಕೆ ಹಾಲು ಬಿಡುತ್ತಿದೆಯಲ್ಲ ಎಂದು ಓಡೋಡಿ ಬಂದು ದೇಸಾಯಿಯವರಿಗೆ ಈ ವಿಷಯವನ್ನ ತಿಳಿಸ್ತಾನೆ. ಆಗ ದೇಸಾಯಿ ತಿರುಪತಿ ತಿಮ್ಮಪ್ಪನ ಆ ಕನಸು ನೆನಪಿಸಿಕೊಂಡು ಆ ಸ್ಥಳಕ್ಕೆ ಬಂದ. ಆಗ ಹುತ್ತದ ಒಳಗೆ ಆಂಜನೇಯನ ಉದ್ಭವ ಮೂರ್ತಿ ಗೋಚರವಾಗ್ತಾ ಇದೆ. ಇದು ತಿರುಪತಿ ತಿಮ್ಮಪ್ಪನ ಪ್ರತಿರೂಪ ಎಂದು ತಿಳಿದು ಕ್ರಿಸ್ತಿಶಕ 1102ರಲ್ಲಿ ಈ ತಾಣದಲ್ಲಿ ಹನುಮಾನ್ ಮಂದಿರ ನಿರ್ಮಿಸಿದನಂತೆ. ಈ ರೀತಿ tulasigeri hanumappa ಈ ಭಾಗದ ಜನರಿಗೆಲ್ಲ ತಿರುಪತಿ ತಿಮ್ಮಪ್ಪನ ಪ್ರತಿರೂಪ ಅಂತ ಹೇಳ್ಬೋದು. ಇಂತಹ ವೈಶಿಷ್ಟ್ಯಪೂರ್ಣ ಹಿನ್ನೆಲೆ ಇರುವ ತುಳಸಿಗೇರಿ ಆಂಜನೇಯ ದೇಗುಲ ಇಂದು ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಧಾರ್ಮಿಕ ಕೇಂದ್ರವಾಗಿಯೂ ಕೂಡ ಜನರನ್ನ ಆಕರ್ಷಣೆ ಮಾಡ್ತಾ ಇದೆ.
ಯಾವಾಗಲೂ ಭಕ್ತರಿಂದ ಗಿಜಿಗುಡ್ತಾ ಇರ್ತದೆ. ಹಾಗಾದರೆ ಈ ತುಳಸಿಗಿರಿಗೆ ಬರಬೇಕಾದ್ರೆ ಯಾವ ರೀತಿ ಬರಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಬೆಂಗಳೂರಿನವರಾದರೆ ಬೆಂಗಳೂರಿನಿಂದ ಬಾಗಲಕೋಟೆಗೆ 485 ಕಿಲೋಮೀಟರ್ ದೂರ ಬಿದ್ದು 8 ತಾಸುಗಳ ಜರ್ನಿ ಆಗುತ್ತೆ. ಇಲ್ಲಿಂದ ಮುಧೋಳ ಮಾರ್ಗದಲ್ಲಿ ಬರಬೇಕಾಗತ್ತೆ. ಹೋಗುವ ಎಲ್ಲ ಬಸ್ಸುಗಳು ಕೂಡ ತುಳಸಿಗೇರಿ ಮೂಲಕವೇ ಸಾಗ್ತವೆ. ಈ ಗ್ರಾಮ ಬಾಗಲಕೋಟೆಯಿಂದ 15 ಕಿಲೋಮೀಟರ್, ಕಲಾದ್ಗಿಯಿಂದ 5 ಕಿಲೋಮೀಟರ್, ಲೋಕಾಪುರದಿಂದ 22 ಕಿಲೋಮೀಟರ್ ಅಂತರದಲ್ಲಿವೆ. ಹಾಗಾದರೆ ಇನ್ಯಾಕೆ ತಡ, ನೀವು ಕೂಡ ತುಳಸಿಗಿರಿಗೆ ಆಂಜನೇಯಗೆ ಭೇಟಿ ಕೊಟ್ಟು ಆ ಆಂಜನೇಯನ ಒಂದು ಕೃಪಾಶೀರ್ವಾದಕ್ಕೆ.